ಈ ಪರಾಭವ ಸಂವತ್ಸರದಲ್ಲಿ 2026ರಲ್ಲಿ ಕುಂಭರಾಶಿಯವರ ಭವಿಷ್ಯ ಹೇಗಿದೆ? ಅಯ್ಯೋ ಕುಂಭರಾಶಿಯವರನ್ನು ಕೇಳಿ, ಅಯ್ಯೋ ತತ್ತರಿಸ್ಬಿಟ್ಟಿದ್ದೀವಿ ಬಿಡಿ ಗುರುಗಳೇ, ಜೀವನನೇ ಜಿಗುಪ್ಸೆ ಅಂತಕ್ಕಂಥದ್ದು. ಏನು ಮಾಡೋಕೆ ಹೋದ್ರೂ ವಿಘ್ನಗಳು, ಏನು ಮಾಡೋಕೆ ಹೋದ್ರೂ ಹಿಂಸೆ ಆಗೋಗ್ತಾ ಇದೆ. ಏನು ಮಾಡಬೇಕು ಅಂತಕ್ಕಂಥದ್ದು ಅರ್ಥ ಆಗ್ತಾ ಇಲ್ಲ. ಯಾಕೆ ಈ ರೀತಿ ಆಗ್ತಾ ಇದೆ? ಕೆಲವರು ಹೇಳ್ತಾರೆ ಶನಿ ಜನ್ಮದಿಂದ ಬಿಡುಗಡೆ ಆಗ್ಬಿಟ್ಟಿದ್ದಾನೆ, ಸ್ವಲ್ಪ ಅನುಕೂಲಗಳಾಗತ್ತೆ. ಆದರೆ ಅವ್ರು ನೀವು ಕೇಳೋ ಪ್ರಶ್ನೆ ಸರಿ ಇದೆ. 7.5 ಶನಿ ಇನ್ನೂ ಕ್ಲಿಯರ್ ಆಗಿಲ್ಲ. ಜೊತೆಗೆ ಅಧರ್ಮಕಾರಕನಾಗಿರ್ತಕ್ಕಂಥ ರಾಹು ಬಿಡುಗಡೆ ಆಗಬೇಕು. ಹಾಗಾದರೆ 2026ರಲ್ಲಿ ಬಿಡುಗಡೆ ಆಗ್ತಾನಲ್ವಾ? ಮಕರ ರಾಶಿಗೆ ಹೋಗ್ತಾನಲ್ವಾ? ಯಾರು? ರಾಹು ಅಪ್ರದಕ್ಷಿಣೆ ತಾನೆ. ಅನುಕೂಲಗಳು ಶತಸಿದ್ಧವಾಗತ್ತೆ, ಯೋಚನೆ ಮಾಡ್ತಕ್ಕಂಥದ್ದು ಬೇಡ. ಕುಂಭರಾಶಿಯವರಿಗೆ ಮಿತ್ರರೊಡನೆ ವಿವಾದಗಳನ್ನು ಮಾಡಿಕೊಂಡು ತೊಂದರೆಗಳನ್ನು ಮಾಡ್ಕೊಂಡ್ಬಿಡ್ತೀರಾ ಈ ವರ್ಷದಲ್ಲಿ. ವಿವಾದಗಳನ್ನು ಮಾಡ್ಕೋಬೇಡಿ. ಆಗ ಯತ್ನ ಕಾರ್ಯದಲ್ಲಿ ಅನುಕೂಲಗಳು, ನಿವೇಶನ ಯೋಗ, ಸೈಟ್ ತಗೊಳ್ತಕ್ಕಂಥ ಒಂದು ಶುಭ ಯೋಗ. ಆದರೂ ಕೂಡ ಋಣಬಾಧೆಗೆ ಸಿಕ್ಕೋಕೋಬೇಕಾಗತ್ತೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ. ದಾಂಪತ್ಯದಲ್ಲಿ ಕಲಹಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ, ಎಚ್ಚರಿಕೆ ವಹಿಸಿ. ಇನ್ನೊಬ್ಬರ ಮಾತಿಗೆ ಕಿವಿ ಕೊಡಬೇಡಿ, ಗೋಡೆ ಕಿವಿ ಕೊಡಬೇಡ್ರಿ, ಅದರಿಂದ ಏನೂ ಕೂಡ ಪ್ರಯೋಜನ ಇಲ್ಲ. ಸ್ನೇಹಿತರಿಂದ ಸಾಲವನ್ನು ಕೇಳ್ತೀರಾ, ನೆರವನ್ನು ಅಪೇಕ್ಷೆ ಪಡ್ತಕ್ಕಂಥದ್ದು ಕೂಡ ಕಂಡು ಬರುತ್ತೆ. ಜೊತೆಗೆ ಮಾನಸಿಕ ನೆಮ್ಮದಿ ಅಂತಕ್ಕಂಥದ್ದು ನಿಮಗೆ ಬರಬೇಕು ಅನ್ನೋದಾದರೆ ನೀವು ಮೊದಲು ಶಾಂತ ರೀತಿಯಿಂದ ವರ್ತಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಆಗ ಅಮೂಲ್ಯವಾದ ವಸ್ತುಗಳನ್ನು ಖರೀದಿಯನ್ನು ಮಾಡಿಕೊಳ್ತಕ್ಕಂಥ ಒಂದು ಶುಭ ಯೋಗ ಅಂತಕ್ಕಂಥದ್ದು ಬರುತ್ತೆ. ಸ್ಥಳ ಬದಲಾವಣೆಯನ್ನು ಮಾಡಲಿಕ್ಕೂ ಕೂಡ ಯೋಚನೆಯನ್ನು ಮಾಡ್ತೀರಾ. ಆದರೆ ಅಧಿಕ ಧನ ವ್ಯಯವನ್ನು ಮಾಡ್ಕೊಂಡ್ಬಿಡ್ತೀರಾ. ಸುಮ್ಮನೆ ಸಣ್ಣ ಪುಟ್ಟದಕ್ಕೆಲ್ಲ ಖರ್ಚು ಮಾಡ್ತಾ ಇರ್ತೀರಾ. ಖರ್ಚಿಗೆ ಕಡಿವಾಣ ಹಾಕಿ ಉಳಿತಾಯದ ಬಗ್ಗೆ ಗಮನವನ್ನು ಹರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಎಲ್ಲ ಒಂದು ಕಡೆ ಮನಸ್ತಾಪಗಳಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರುತ್ತೆ. ಮನಸ್ತಾಪಗಳನ್ನು ಹೆಚ್ಚಾಗಿ ಮಾಡ್ಕೋಬೇಡಿ. ನಂಬಿಕೆ ದ್ರೋಹಕ್ಕೆ ಒಳಗಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರುತ್ತೆ. ಅಕಾಲ ಭೋಜನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀರಾ. ಸಕಾಲಕ್ಕೆ ಆಹಾರವನ್ನು ಸ್ವೀಕರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಶರೀರದಲ್ಲಿ ಯಾವಾಗಲೂ ಅಷ್ಟೇ ಉಷ್ಣಾಂಶ ಶೀತಾಂಶ ಸಮತೋಲನವನ್ನು ಕಾಪಾಡಿಕೊಳ್ಳಿಕ್ಕೆ ಆದಷ್ಟು ಪ್ರಯತ್ನವನ್ನು ಪಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾರ್ಯಾರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದೀರೋ, ಕೃಷಿಕರು ಯಾರಿದ್ದೀರೋ, ಕುಂಭ ರಾಶಿಯವರು ಅಲ್ಪ ಕಾರ್ಯ ಸಿದ್ಧಿ, ಅಲ್ಪ ಲಾಭ ಅಂತಕ್ಕಂಥದ್ದು ಬರುತ್ತೆ. ನೀವು ಅಂದುಕೊಂಡಿರ್ತೀರ, ಅಯ್ಯೋ ಈ ಸರಿ ಅಷ್ಟು ಬಂದ್ಬಿಡುತ್ತೆ, ಈ ಸರಿ ಇಷ್ಟು ಬಂದ್ಬಿಡುತ್ತೆ. ಖಂಡಿತ ಸ್ವಲ್ಪ ಲಾಭ. ಸ್ಥಗಿತ ಕಾರ್ಯಗಳು ಮುನ್ನಡೀತಕ್ಕಂಥದ್ದು ಕೂಡ ಕಂಡು ಬರುತ್ತೆ. ಋಣ ಬಾಧೆಗೆ ಸಿಕ್ಕಾಕೋತೀರಾ, ಮತ್ತೆ ನೀಚ ಜನರ ಸಹವಾಸವನ್ನು ಮಾಡಲಿಕ್ಕೆ ಮುಂದಾಗ್ತೀರಾ. ಇದರಿಂದ ನಾನಾ ರೀತಿಯ ಸಮಸ್ಯೆಗಳಾಗ್ತಕ್ಕಂಥ ಸಾಧ್ಯತೆ ಇದೆ. ನಿಂತು ಹೋಗಿರ್ತಕ್ಕಂಥ ಕೆಲಸಗಳು ಅಂತಕ್ಕಂಥದ್ದು ಚೆನ್ನಾಗಿ ಅಭಿವೃದ್ಧಿ ಆಗತ್ತೆ. ಮನಸ್ಸನ್ನ ಏಕಾಗ್ರತೆಯಲ್ಲಿ ಇಟ್ಕೊಳ್ಳಿ.
ಬಂಧುಗಳಿಂದಾನೇ ತೊಂದರೆ, ಅವರೇ ಮಾಡ್ತಕ್ಕಂಥ ಷಡ್ಯಂತ್ರಕ್ಕೆ ನೀವು ಬೀಳಬಹುದು, ನಿಮ್ಗೆ ಗೊತ್ತಾಗಲ್ಲ. ಷಡ್ಯಂತ್ರದ ಗುಂಡಿಯ ಮೇಲೆ ಬಿದ್ದಾಗ ಮಾತ್ರ, ಗುಂಡಿಯ ಒಳಗಡೆ ಬೀಳ್ತೀರಲ್ಲ, ಆವಾಗ ಬಂಧುಗಳೇ ನಮ್ಮ ಗುಂಡಿ ತೋಡಿದ್ದಾರೆ ಅನ್ನೋದು ಅರ್ಥ ಆಗತ್ತೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಯತ್ನ ಕಾರ್ಯಗಳಲ್ಲಿ ಸ್ವಲ್ಪ ವಿಳಂಬ, ವಿಘ್ನಗಳು, ಧನ ವ್ಯಯವನ್ನು ಮಾಡ್ಕೋತೀರಾ. ಮತ್ತೆ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಕೆಲಸ ಏನಪ್ಪಾ ಅಂತ ಅಂದ್ರೆ, ಈ ಶತ್ರು ಭಯದಿಂದ ತತ್ತರಿಸ್ತಾ ಇದ್ದೀರಾ. ಶತ್ರು ಭಯದಿಂದ ತತ್ತರಿಸಬೇಡಿ. ಯಾಕೆ ತತ್ತರಿಸ್ತೀರಾ? ಈ ವರ್ಷದಲ್ಲಿ 2026ರಲ್ಲಿ ಶತ್ರು ಏನ್ ಬೇಕಾದ್ರೂ ಮಾಡ್ಲಿ, ಮಂಡ ಧೈರ್ಯ. ಈ ಮಕ್ಕಳು ಹೊಡೆದು ಹೊಡೆದು ಬುದ್ಧಿ ಕಲಿಸ್ತಾ ಗೊತ್ತಾ, ಅಂದ್ರೆ ಹೊಡ್ಕೋತಾನ ಹೊಡ್ಕೊಳ್ಳಿ ಬಿಡು, ಒಂದೆರಡು ಹೊಡ್ಕೋತಾನೆ ಅಂತ ಅನ್ನತ್ವಲ್ಲ ಮಕ್ಕಳು, ಮಂಡು ಬಿದ್ದು ಬೀಳ್ತಾವಲ್ಲ, ಆ ರೀತಿ ಶತ್ರುಗಳಿಗೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿರಿ, ನಿಮ್ಮ ಕೆಲಸ ನೀವು ಕಾರ್ಯ ನಿಮ್ಮ ಇದನ್ನ ನೀವು ನೋಡ್ಕೊಳ್ಳಿ. ಆ ಭಯ ಅಂತಕ್ಕಂಥದ್ದನ್ನ ಬಿಡಿ. ಆದರೆ ಎಚ್ಚರಿಕೆ ವಹಿಸಿ. ಅಗ್ನಿ ಭಯ ಅಂತಕ್ಕಂಥದ್ದು ಕಾಡುತ್ತೆ. ಸುಳ್ಳನ್ನ ಭಯಂಕರ ಮಾತಾಡ್ತೀರಾ, ಹೆಚ್ಚಾಗಿ ಮಾತಾಡ್ತೀರಾ, ಎಷ್ಟು ಬೇಕೋ ಅಷ್ಟು ಸುಳ್ಳನ್ನು ಮಾತಾಡಿ. ಅನ್ಯ ಜನರಲ್ಲಿ ವೈಮನಸ್ಸನ್ನು ತೋರಿಸ್ಲಿಕ್ಕೆ ಹೋಗ್ತೀರಾ, ತೋರಿಸಬೇಡಿ. ಅದರಿಂದ ಯಾವುದೇ ಪ್ರಯೋಜನ ಇಲ್ಲ. ಈ ವರ್ಷದಲ್ಲಿ ಗೃಹ ಪ್ರವೇಶ ಮಾಡ್ತಕ್ಕಂಥ ಒಂದು ಶುಭ ಯೋಗ ಖಂಡಿತವಾಗಿ ನಿಮಗಿದೆ. ಸೈಟ್ ತಗೊಳ್ತಕ್ಕಂಥ ಒಂದು ಶುಭ ಯೋಗ ಇದೆ. ಯಾರ್ಯಾರಿಗೆ ವಿವಾಹವಾಗಿಲ್ವೋ ಅಂಥವರಿಗೆ ವಿವಾಹ ಅಂತಕ್ಕಂಥದ್ದು ಖಂಡಿತ ಪ್ರಾಪ್ತಿಯಾಗತ್ತೆ. ಆದರೆ ವಿವಾಹದಲ್ಲಿ ಸ್ವಲ್ಪ ಗೊಂದಲಮಯವಾದ ವಿವಾಹಗಳನ್ನು ನಡೀತಕ್ಕಂಥ ಸಾಧ್ಯತೆಗಳಿದೆ. ನಿಮ್ಮ ನಿಮ್ಮ ಜಾತಕಗಳನ್ನು ಪರಿಶೀಲನೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಅನೇಕ ಕಾರ್ಯ ಪ್ರಾಪ್ತಿಯಿಂದ ಬಹಳಷ್ಟು ಲಾಭಗಳು, ಹೇರಳವಾದ ಲಾಭಗಳು ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರುತ್ತೆ. ಧಾರ್ಮಿಕ ಪ್ರವಾಸವನ್ನು ಮಾಡ್ತೀರಾ, ಬಹಳಷ್ಟು ಸಂತಸ ಅಂತಕ್ಕಂಥದ್ದು ಕೂಡ ಪ್ರಾಪ್ತಿಯಾಗತ್ತೆ. ಭೂ ವ್ಯವಹಾರದಲ್ಲಿ ಹೆಚ್ಚಿನ ಕಮಿಷನ್ ಅಂತಕ್ಕಂಥದ್ದು ನಿಮ್ಮ ಕೈ ಸೇರುತ್ತೆ ಈ ವರ್ಷದಲ್ಲಿ. ಮಹಿಳಾ ಉದ್ಯಮಿಗಳಿಗೆ ಬಹಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ಒಂದು ವರ್ಷವಾಗುತ್ತೆ ಈ 2026. ಹಾಗಾದರೆ ಕುಂಭರಾಶಿಯವರು ಅವರ ಮನೋವಾಂಛಲ್ಯ ಇಷ್ಟಕಾಮ್ಯಾರ್ಥ ಫಲಸಿದ್ಧಿಯಾಗಬೇಕು ಅಂತಾದರೆ ಮೊದಲು ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಆಂಜನೇಯಾಯ ನಮಃ ಈ ಮಂತ್ರವನ್ನ ಪ್ರತಿನಿತ್ಯ 108 ಬಾರಿ ಜಪವನ್ನ ಮಾಡಿ ಆಂಜನೇಯನಿಗೆ ದೀರ್ಘದಂಡ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಈ ಕುಂಭರಾಶಿಯವರಿಗೆ ಬರ್ತಕ್ಕಂಥ ತೊಂದರೆ ತಾಪತ್ರಯಗಳೆಲ್ಲವೂ ಕೂಡ ನಿವಾರಣೆಯಾಗಿ ನಿಮ್ಮ ಮನೋವಾಂಛಲ್ಯ ಫಲಸಿದ್ಧಿಯಾಗತ್ತೆ, ಇಷ್ಟಕಾಮ್ಯಾರ್ಥ ಫಲಸಿದ್ಧಿಯಾಗತ್ತೆ, ನಡೀತಕ್ಕಂಥ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯುತ್ತವೆ ಅಂತಕ್ಕಂಥದ್ದು ಈ ಒಂದು ಭವಿಷ್ಯದಲ್ಲಿ ಬರ್ತಕ್ಕಂಥ ಒಂದು ಪ್ರತೀತ.